Rapper Chandan Shetty ಹಾಗೂ ನಿವೇದಿತಾ ಗೌಡ ಅವರ ಒಂದು 4 ವರ್ಷಗಳ ದಾಂಪತ್ಯ ಜೀವನ ಅವರು ಅಂತ್ಯಗೊಳಿಸ್ಕೊಂಡಿದ್ದಾರೆ. ಜೂನ್ 6ನೇ ತಾರೀಕು ಡಿವೋರ್ಸನ್ನು ಅಪ್ಲೈ ಮಾಡ್ತಾರೆ. ನಿನ್ನೆ ಅವರು ಆಲ್ರೆಡಿ ಡಿವೋರ್ಸ್ ಪಡೆದಿದ್ದಾರೆ. ಅವರಿಬ್ಬರು ಬೇರೆ ಆಗೋದಕ್ಕೆ ಕಾರಣ ಏನು? ಪರಸ್ಪರ ಪ್ರೀತಿಸಿ ಮದುವೆ ಆದವರು, ಸೊ 4 ವರ್ಷ ಒಟ್ಟಿಗೆ ಸಂಸಾರ ಮಾಡಿದವರು. ಸೊ ನಿನ್ನ ಕರಿಯರ್ ನೀನು ನೋಡು, ನನ್ನ ಕರಿಯರ್ನ ನಾನು ನೋಡ್ತೀನಿ ಅಂತ ಇಬ್ಬರು ಕೂಡ ಮ್ಯೂಚುಯಲ್ ಆಗಿ ಸೊ ಸಿನಿಮಾಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸ್ತಿದ್ರು ಕೂಡ. ಅವರು ರಾಜಾರಾಣಿ, ಗಿಚ್ಚಿ ಗಿಲಿಗಿಲಿ ಅಂತ ಶೋಗಳಲ್ಲಿ ನಿವೇದಿತಾ ಕೂಡ ಶೈನ್ ಆಗ್ತಿದ್ರು. ಈ ಕಡೆ ಇವರು ಸಿನಿಮಾ ಮಾಡ್ತಾ ಹೀರೋ ಆಗಿ ಲಾಂಚ್ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ರು ಚಂದನ್ ಅವರು. ಆದರೆ ಏಕ್ದಮ್ ಇವರು ಯಾವುದೇ ಕಾರಣಕ್ಕೂ ಪ್ರಿಡಿಕ್ಟ್ ಮಾಡಲಿಕ್ಕೂ ಸಾಧ್ಯ ಇಲ್ಲ ಇವರಿಬ್ಬರು ಬೇರೆ ಆಗ್ತಾರೆ ಅಂತ. ಏಕ್ದಮ್ ಜೂನ್ 6ಕ್ಕೆ ಇವರು ಡಿವೋರ್ಸ್ ಅಂತ ಸುದ್ದಿ ಬರುತ್ತೆ. ನಿನ್ನೆ ಮಧ್ಯಾಹ್ನ ಜೊತೆಗೆ ಬರ್ತಾರೆ, ಕೋರ್ಟಿಗೆ ಬಂದಾಗಲೂ ಕೂಡ ಕೈ ಕೈ ಹಿಡ್ಕೊಂಡು ಬಂದರು. ಇದೇನು ಸಿನಿಮಾ ಪ್ರಮೋಷನ್ ಗಿಮಿಕ್ಕ ಅನ್ನುವಷ್ಟರ ಮಟ್ಟಿಗೆ ಡೌಟ್ ಬರ್ಲಿಕ್ಕೆ ಶುರುವಾಗಿತ್ತು. ಬಟ್ ಅವರಿಬ್ಬರು ಬೇರೆ ಆಗೋದಕ್ಕೆ ನಮ್ಮ ಕನ್ನಡ ಚಿತ್ರರಂಗದ ಒಬ್ಬ ಕಲಾವಿದರು ಕಾರಣ ಅನ್ನುವಂಥ ವಿಚಾರ ಟ್ರೋಲ್ ಪೇಜಸ್ಗಳಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಅವ್ರು ಇದು ನಿಜಕ್ಕೂ ಕೂಡ ಚಂದನ್ ಮತ್ತೆ ನಿವೇದಿತಾ ಗೌಡ ಬೇರೆ ಆಗೋದಕ್ಕೆ ಆ ಕಲಾವಿದರು ಕಾರಣನ, ಅಥವಾ ಇವರಿಬ್ರು ಮದುವೆ ಅಂದರೆ ನಾವಿಬ್ರು ಬೇರೆ ಆಗೋದಕ್ಕೆ ರೀಸನ್ನು ಒಂದು ತುಂಬ ಕಡೆ ಕೇಳಿ ಬರ್ತಿದೆ. ಅವರು ಮಗು ಮಾಡ್ಕೋಬೇಕು, ಮಗು ಬೇಡ ಅನ್ನೋ ಒಂದು ವಿಚಾರ ಅದು ಕೂಡ ಕೇಳಿ ಬರ್ತಾ ಇದೆ. ಯಾವ್ದು ಸತ್ಯ ಯಾವ್ದು ಮಿಥ್ಯ ಗೊತ್ತಿಲ್ಲ. ಬಟ್ ಒಂದು ಸಂಬಂಧ ಉಳಿಯೋದಕ್ಕೆ ಗಟ್ಟಿಯಾದಂಥ ಭರವಸೆ ಬೇಕ್ರಿ. ಒಂದು ಸಂಬಂಧ ಕಿತ್ತು ಹೋಗೋದಕ್ಕೆ ಒಂದು ಸಣ್ಣ ಸಂಶಯ ಸಾಕು ಅನ್ನುವಂಥ ಪೋಸ್ಟ್ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಇದನ್ನು ಹಾಕಿರ್ತಕ್ಕಂಥದ್ದು ನಮ್ಮ ಕನ್ನಡ ಚಿತ್ರರಂಗದ ಕಲಾವಿದರು, ಸಾಮಾಜಿಕ ಹೋರಾಟಗಾರರು, ಬಿಗ್ ಬಾಸ್ ಸ್ಪರ್ಧಿ ಕೂಡ ಹೌದು. ಅವರು ಮತ್ತಾರೂ ಅಲ್ಲ, Prashanth Sambargi ಸರ್. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ತುಂಬಾ ವಿಚಾರಗಳನ್ನ ಮಾತಾಡ್ತಾರೆ ಅವರು. ಹಾಯ್ ಸರ್, ನಮಸ್ತೆ.
ನಮಸ್ಕಾರ.
ನನಗೆ ನಿಮ್ಮ ಪೋಸ್ಟ್ ನೋಡಿದ ಮೇಲೆ ಅನ್ನಿಸ್ತು, ಚಂದನ್ ಸರ್ಗೆ ಒಂದು ಏನು ಹೇಳ್ತೀರಾ, ಒಂದು ಎನರ್ಜಿ ಅಂದರೆ ಅದರಿಂದ ಆಚೆ ಬರಲಿಕ್ಕೆ, ಅವ್ರನ್ನ ಓವರ್ಕಮ್ ಮಾಡಲಿಕ್ಕೆ ನೀವು ಸ್ಫೂರ್ತಿ ತುಂಬುವಂಥ ಮಾತುಗಳು ಅದು ನೀವು ಹಾಕಿರ್ತಕ್ಕಂಥ ಪೋಸ್ಟು. ಏನು ಹೇಳ್ತೀರಿ ನಿಮ್ಮ ಸಹನಟನ ಬಗ್ಗೆ?
chandan shetty, ಮೊದಲನೇದಾಗಿ ನಾನು ಈ ಸಂವಾದಕ್ಕೆ ಕೂತ್ಕೊಂಡಿರೋದು chandan shetty ನನಗೆ ಆತ್ಮೀಯ ಗೆಳೆಯ. Chandan Shetty one of the Bigg Boss contestant. Chandan Shetty ನಾವು ಅವರು ಮಾಡಿರ್ತಕ್ಕಂಥ ಚಿತ್ರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಆತ ಹೀರೋ, ನಾನು ಪೊಲೀಸ್ ಕ್ಯಾರೆಕ್ಟರ್. ಒಂದು 15 ದಿನ ನಾವು ಶೂಟಿಂಗ್ ಮಾಡಿದ್ದೇವೆ, ಫೈಟಿಂಗ್ ಆಡಿದ್ದೇವೆ, ಹೊಡೆದಾಡಿದ್ದೇವೆ. ಈ ಎಲ್ಲ ವಿಷಯದಲ್ಲಿ ಚಂದನ್ಗೆ ಇದಾಗಿರ್ತಕ್ಕಂಥದ್ದು ಆಘಾತನೋ ನೋವೋ ಅಥವಾ ಗಂಡಸರ ಹಕ್ಕಿಗೆ ನಾವು ಎದ್ದು ನಿಂತ್ಕೋಬೇಕೋ, ಎಲ್ಲವನ್ನು ನಾನು ಯೋಚನೆ ಮಾಡಿದಾಗ ಇದು ಸ್ಯಾಂಡಲ್ವುಡ್ದ ಒಂದು ಪವರ್ ಕಪಲ್, ಸ್ಯಾಂಡಲ್ವುಡ್ನ ಒಂದು ಚಂದದ ಒಂದೇ ಒಂದು ತುಂಬ ಲವ್ಲಿ ಕಪಲ್ ಇತ್ತು. ಅದು ಕನ್ನಡ ಇಂಡಸ್ಟ್ರಿಲಿ ಒಂದು ಕಪಲ್ ಅಂತ ಹೇಳಿದ್ರೆ ಅದು ಚಂದನ್ ಮತ್ತು ನಿವೇದಿತಾ ಗೌಡ. ಸೊ ಹೀಗಿರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ನಮಗೆ ನೋವಾಯಿತು, ಶಾಕ್ ಆಯಿತು. ಬಟ್ ಈ ಶಾಕ್ ನನಗೆ ಒಂದು ವರ್ಷ ಹಿಂದೆಯೇ ಬಂದಿತ್ತು. ಸೊ ಇದು ನನಗೆ ಹೊಸದಲ್ಲ. ಹೇಗೆ 2018ರಲ್ಲಿ ಮೈಸೂರಿನ ಯುವ ದಸರಾದಲ್ಲಿ ರಾಜ್ಯ ಸರ್ಕಾರದ ದುಡ್ಡಿನಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಚಂದನ್ ಪ್ರಪೋಸ್ ಮಾಡಿದ್ರೋ ಅವತ್ತು ನಂದು ಧಿಕ್ಕಾರ ಇತ್ತು.
ನಾಡ ಹಬ್ಬ ದಸರಾದ ಕಾರ್ಯಕ್ರಮದಲ್ಲಿ ಜನರ ದುಡ್ಡಿನ, ಸರ್ಕಾರದ ದುಡ್ಡಲ್ಲಿ ತಮ್ಮ ವೈಯಕ್ತಿಕ ಖಾಸಗಿಯ ಕೆಲಸವನ್ನು ಸ್ಟೇಜ್ ಮೇಲೆ ಬಳಸ್ಕೊಂಡಾಗ ನಾನೇ ಫಸ್ಟ್ ಪರ್ಸನ್ನು ಕಂಪ್ಲೇಂಟ್ ಕೊಟ್ಟಿದ್ದು ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಸ್ಟೇಷನಲ್ಲಿ. ನಮ್ಮ ಅವರ ಒಡನಾಟ ಧ್ರುವ ಸರ್ಜಾ ಅವರ ಬ್ಯಾಂಡಿಂದ ಜೊತೆಗಿದ್ದಿದ್ದು. ನಮಗೆ ಧ್ರುವ ಅವರು ಹೇಳಿದ್ರು ಹೀಗಾಗಿದೆ, ಅದು ಫಂಕ್ಷನಿನ ಕೊನೆ ಭಾಗದಲ್ಲಿ ಕಾರ್ಯಕ್ರಮ ಮುಗಿದಾದ್ಮೇಲೆ ಆಗಿರ್ತಕ್ಕಂಥ ಪ್ರಪೋಸಲ್ಲು. ಹಾಗೆ ನಾವು ಅದನ್ನು ಎಲ್ಲೋ ಒಂದು ಕಡೆ ಕ್ಷಮೆ, ಒಂದು ಹುಡುಗಾಟಿಕೆ, ಒಂದು ಪ್ರೀತಿಗೆ ಒಂದು ಬೆಳೆ ಕಟ್ಬಿಟ್ಟು ಅದನ್ನು ಅಲ್ಲಿಗೆ ನಿಲ್ಲಿಸಿದ್ವಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಚಿತ್ರ ಈ ತಿಂಗಳಲ್ಲಿ ಎಂಡಲ್ಲಿ ರಿಲೀಸ್ ಆಗ್ತಾ ಇದೆ. ನಮ್ಮ ನಟರು ಅವರು, ನಮ್ಮ ಹೀರೋ ಪ್ರಮೋಷನ್ಗೆ ಬರಲಿಲ್ಲ. 2 ಪ್ರಮೋಷನ್, 2 ಪ್ರೆಸ್ ಕಾನ್ಫರೆನ್ಸ್ಗೆ chandan shetty ಬರಲಿಲ್ಲ. ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಅರುಣ್ ಆಗಿರ್ಬೋದು, ಅನೇಕರ ದೂರವಾಣಿ ಕರೆಗೂ ಅವ್ರು ಹೋಗ್ಕೊಡ್ಲಿಲ್ಲ. ನಮಗೆ ಒಂದು ಭಯ ಇತ್ತು, ಆ ಭಯ ಇವತ್ತು ನಿಜ ಆಗಿದೆ. ನಮಗೆ ಒಂದು 6 ತಿಂಗಳ ಹಿಂದೆಯೇ ಮಾನಸಿಕವಾಗಿ ತಾವು ತುಂಬ ವೀಕ್ ಆಗಿದ್ದೀನಿ ಅಂತ ಹೇಳುವ ಒಂದು ಪ್ರಸಂಗ ನಮಗೆ ಬಂದಿತ್ತು. ಒಂದು ಪ್ರಮೋಷನ್ಗೆ, ಪೋಸ್ಟರ್ ಲಾಂಚ್ ಪ್ರಮೋಷನ್ಗೆ ಮನೆಯಲ್ಲಿರುವ ಡ್ರೆಸ್ಸನ್ನೇ ಹಾಕ್ಕೊಂಡು ಫಂಕ್ಷನ್ ಬಂದಾಗ ನಮ್ಮ ಅದಕ್ಕೆ ಭಿನ್ನಾಭಿಪ್ರಾಯ ಇತ್ತು. ನೀವು ಹೀರೋ ಆಗಿ ಹೀರೋ ಥರ ಪ್ರೆಸೆಂಟ್ ಆಗಬೇಕು, ಕರ್ನಾಟಕದ ಫಿಲ್ಮ್ ಮಾಧ್ಯಮ ನಿಮ್ಮ ಮುಂದೆ ಇದೆ, ಹೋಟ್ಲ್ ಬುಕ್ ಆಗಿದೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ, ನೀವು ಈ ಥರದ ಅವತಾರದಲ್ಲಿ ಗೋವಾ ಹೋಗೋ ಸ್ಟೈಲಲ್ಲಿ ಬಂದಿರೋದು ಭಿನ್ನಾಭಿಪ್ರಾಯ ಇದೆ ಅಂತ ಯಾವಾಗ ಡೈರೆಕ್ಟರ್ ಹೇಳಿದಾಗ ಅವರು ಅವತ್ತು ತಮ್ಮ ಮನದಾಳದ ಮಾತನ್ನು ಬಿಚ್ಚಿ ಈ ಪ್ರಸಂಗ ಹೇಳಿದರು.
ಅವತ್ತೇ ಡಿವೋರ್ಸ್ ವಿಚಾರವನ್ನು ಹಂಚ್ಕೊಂಡಿದ್ದಾರೆ.
ನಂದು ಮತ್ತು ನಿವೇದಿತದ್ದು ವಿಷನ್ಸ್ ಮ್ಯಾಚ್ ಆಗ್ತಾ ಇಲ್ಲ, ಒಟ್ಟಿಗೆ ಬದುಕಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ಟೆನ್ಷನ್ ಇದೆ, ನಿಮ್ಗೆ ಗೊತ್ತಾಗತ್ತೆ ಅನ್ನುವ ಮಾತನ್ನು ಹೇಳಿದ್ರು. ಅದು ಒಂದು ಕಡೆ, ಅದು ಅವರ ಸ್ವತಂತ್ರ ಜೀವನ, ಅದು ಅವರ ಪ್ರೈವೇಟ್ ಲೈಫ್. ಅದಕ್ಕೆ ನಾವು ಎಲ್ಲರ ಮನೆ ದೋಸೆ ತೂತೆ, ಒಂದೊಂದು ದೋಸೆ ತೂತು ಒಂದೊಂದು ಥರ ಇದೆ. ಸೊ ಅವರ ಪರ್ಸ್ನಲ್ ಲೈಫ್ಗೆ, ಪ್ರೈವೇಟ್ ಲೈಫ್ಗೆ ನನ್ನ ಅವ್ರು ಬೌಂಡ್ರಿ ಹಾಕ್ಕೊಂಡಿದ್ದಾರೆ, ನಾವು ಅದಕ್ಕೆ ರೆಸ್ಪೆಕ್ಟ್ ಮಾಡ್ತೀವಿ. ಅವರ ಇನ್ಸ್ಟಾಗ್ರಾಮ್ ಪೋಸ್ಟು ಅದೇ ಹೇಳುತ್ತೆ. ಆದರೆ ಇದು ಮ್ಯೂಚುವಲ್ ಡೈವರ್ಸ್ ಆದ್ದರಿಂದ Indian marriage act, Hindu marriage ಆ್ಯಕ್ಟಲ್ಲಿ 13B mutual ಮಾಡ್ಕೊಂಡಿದ್ದಾರೆ. ನಿನ್ನೆ ನಗ್ನಗ್ತಾ ಹೋದರು, ನಗ್ನಗ್ತಾನೆ ಆಚೆ ಬಂದರು. ನನಗೆ ಮತ್ತು ಜನರಿಗೆ ಕಾಡುವ 4 ಪ್ರಶ್ನೆಗಳಿದೆ. ಪ್ರಶ್ನೆ ನಂಬರ್ 1, ಹೇಗೆ ಕ್ರಿಕೆಟಿನ ಒಬ್ಬ ಸ್ಟಾರು ಹಾರ್ದಿಕ್ ಪಾಂಡ್ಯ ತನ್ನ ಹೆಂಡತಿ ಜೊತೆ ಡೈವರ್ಸ್ ಆಗ್ತಾ ಇದ್ದಾನೆ ಅಂತ ಹೇಳಿ, ಯಾವಾಗ ಅವನ ಹೆಸರು ಕೆಟ್ಟು ಹೋಗಿದೆ, IPL ತನ್ನ ಹೆಸರು ಕೆಟ್ಟು ಹೋಗಿದೆ ಅಂತ ಹೇಳಿ ಡೈವರ್ಸ್ ನಾಟಕ ಆಡ್ದ, ಅಥವಾ ಯಾವುದೋ ಒಂದು ಬಾಲಿವುಡ್ ಹುಡುಗಿ ನನಗೆ ಸರ್ವೈಕಲ್ ಕ್ಯಾನ್ಸರ್ ಬಂದಿದೆ, ನಾನು ಸಾಯ್ತಾ ಇದ್ದೀನಿ ಅಂತ ಹೇಳಿ ಒಂದು ಊಹಾಪೋಹಗಳನ್ನು ಮಾಡಿ ದೇಶದಲ್ಲಿ ಸುದ್ದಿ ಮಾಡಿದ್ರ, ಅಥವಾ ಇವರು ತಮ್ಮ ಸ್ವಾರ್ಥಕ್ಕೆ ಪಬ್ಲಿಸಿಟಿಗೆ ಇದು ಮಾಡಿಕೊಂಡ್ರ ಅನ್ನುವ ಪ್ರಶ್ನೆ ನನಗೆ ಕಾಡ್ತಾ ಇತ್ತು. ಆದರೆ ಕ್ರಮೇಣ ಇದನ್ನು ನಾವು ಯೋಚನೆ ಮಾಡಿದಾಗ ಸಾಮಾಜಿಕ ಬದುಕಲ್ಲಿ, ಪಬ್ಲಿಕ್ ಲೈಫಲ್ಲಿ ಈ ಥರದ ಸ್ಕೋಪು ಕನ್ನಡ ಇಂಡಸ್ಟ್ರಿಯಲ್ಲಿ ಮತ್ತು ನಮ್ಮ ಸಂಸ್ಕೃತ ನಾಡಲ್ಲಿ ಇಲ್ಲ. ಇದು ಯಾವುದೇ ಥರದ ಒಂದು ಪಬ್ಲಿಸಿಟಿ ಸ್ಟಂಟ್ ಅಲ್ಲ. ಅಲ್ಯೂಮಿನಿ ಸ್ಟಂಟು, 10 ಕೋಟಿ ಕೊಡಿ, 20 ಕೋಟಿ ಕೊಡಿ. ಪವಿತ್ರ ಲೋಕೇಶ್ ಅವರ ಡೈವರ್ಸ್ ಕೇಸೇ ನಮಗಿನ್ನೂ ಅರಗಿಸ್ಕೊಳಕ್ಕಾಗಿಲ್ಲ, 6 ತಿಂಗಳ ಹಿಂದೆ ಬಂದಿರೋ ಕೇಸು. ಪಬ್ಲಿಕ್ ಲೈಫಲ್ಲಿ ನಾವು ಹೇಗೆ ನೋಡ್ತೀವಿ ಅಂದರೆ ಆದರ್ಶಗಳನ್ನು ನೋಡ್ತೇವೆ, ಒಂದು ಸೆಲೆಬ್ರಿಟಿಯನ್ನು ನೋಡ್ತೇವೆ. ಸೊ ಇವೆಲ್ಲ ಪ್ರಶ್ನೆಗಳನ್ನು ಹಾಕ್ಕೊಂಡಾಗ ಅನೇಕ ಪ್ರಶ್ನೆಗಳು ಮಾಧ್ಯಮಗಳು, ನೀವು ಅವ್ರ ಇನ್ಸ್ಟಾಗ್ರಾಮ್ ಟ್ವೀಟ್ಗಳಲ್ಲಿ ಅನೇಕ ಪ್ರಶ್ನೆಗಳು ಬರ್ತವೆ. ಆ ಪ್ರಶ್ನೆಗಳೇನು, ಕೆರಿಯರ್ಗೋಸ್ಕರ ನಾನು ತೆಲುಗು ಪಿಕ್ಚರ್ಗೆ ಹೋಗ್ತಾ ಇದ್ದೀನಿ, ಅಲ್ಲಿ ನನಗೆ ಮದುವೆ ಆಗಿದೆ ಅಂತ ಹೇಳಿದ್ರೆ ನನಗೆ ಅವಕಾಶ ಸಿಗೋದಿಲ್ಲ, ಡೈವರ್ಸ್ ಆಗಿದೆ ಅವಕಾಶ ಸಿಗುತ್ತೆ ಅನ್ನುವ ಒಂದು ವದಂತಿ. ನಾವಿಬ್ಬರು ಈಗ ಬೇರೆ ಬೇರೆ ಆಗೋಣ, ಇನ್ನೊಬ್ರು ಯಾರೋ ಬಂದಿದ್ದಾರೆ ಜೀವನದಲ್ಲಿ, ನಿನ್ನ ಜೀವನದ ಶೈಲಿ ನನಗೆ ಇಷ್ಟ ಆಗ್ತಾ ಇಲ್ಲ, ನನ್ನ ಜೀವನದಲ್ಲಿ ಈ ಥರ ಒಂದು ಲೈಫ್ ಸ್ಟೈಲ್ ಬೇಕು ಅಂತ ನಿವೇದಿತ ಬಿಟ್ಟು ಹೋಗಿರೋದು, ಊಹಾಪೋಹಗಳು ಎಲ್ಲವನ್ನೂ ನೋಡಿದಾಗ ಸತ್ಯವಾಗ್ಲೂ ಚಂದನ್ಗೆ ಬೇಜಾರಾಗಿದೆ. ಚಂದನ್ ನೋವಲ್ಲಿದ್ದಾನೆ. ನಮ್ಮ ಡೈರೆಕ್ಟ್ರು, ಅನ್ನ ಕೊಟ್ಟರು ಪ್ರೊಡ್ಯೂಸರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಪ್ರೊಡ್ಯೂಸರ್ಸು, ಅಸೋಸಿಯೇಟ್ಸು ಎಲ್ಲರ ಫೋನನ್ನು ಸತತವಾಗಿ 15 ದಿನಗಳಿಂದ ಅವಾಯ್ಡ್ ಮಾಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡ್ರೆ ಆತನಿಗೆ ನೋವಾಗಿದೆ. ಸೊ ಈ ನೋವು ನಮಗೆ ಯಾವುದೇ ಥರದ ಪಬ್ಲಿಸಿಟಿ ಅಲ್ಲ, ಯಾವುದೇ ಥರದ ಒಂದು ಗಿಮಿಕ್ ಅಲ್ಲ ಅನ್ನೋದು ನನಗೆ ಮನವರಿಕೆ ಆಯಿತು. ಆವಾಗ ನಾನು chandan shetty ಅವರ ಪರವಾಗಿ ಎಲ್ಲ ಮದುವೆಗಳ ಹಿಂದೆ ಮುರಿದು ಹೋಗಿರೋ ಕಾರಣದ ಹಿಂದೆ ಎಲ್ಲರೂ ಬಾಯಿ ಇಟ್ಕೊಂಡು ಹೇಳೋದು ಅಯ್ಯೋ ಪಾಪ ಹೆಣ್ಮಗು ಹಂಗಾಯ್ತು ಅಂತ. ಇಲ್ಲಿ ಗಂಡು ಮಗುಗಾಗಿದೆ, ಗಂಡಸರ ಹಕ್ಕಿಗೆ ಮಾತಾಡುವ ಗಂಡಸರು ಇಲ್ಲದ ಹಾಗಂಗಾಗಿದೆ. ಸೊ ಆ ಗಂಡಸರ ಹಕ್ಕಿಗೆ ಧ್ವನಿ ಕೊಟ್ಟು ನಮಗೆ ಗೊತ್ತಿದೆ ಯಾವ ಕಡೆಯಿಂದ ತೊಂದರೆ ಆಗಿದೆ ಅನ್ನೋದನ್ನು ಇಂಡಸ್ಟ್ರಿಯಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಯಾರ ಚಂಚಲ ಮನಸ್ಸಿಂದನೋ ಅಥವಾ ಯಾರಿಗೆ ತುಂಬ ಆ್ಯಂಬಿಷನ್ ಇದೆಯೋ, ಯಾರು ಹಳೆಯ ಪ್ರೀತಿಯನ್ನು ಮರೆತು ಇರೋ ಸ್ವಿಫ್ಟ್ ಕಾರ್ ಬಿಟ್ಟು ನನಗೆ ಬೆನ್ಸ್ ಬೇಕು ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಬೆನ್ಸ್ ಹಿಂದೆ ಹೋಗಿರ್ತಕ್ಕಂಥವ್ರು, ದುಡ್ಡಿಂದೆ ಹೋಗಿರ್ತಕ್ಕಂಥವ್ರು ಅಥವಾ ಅವಕಾಶಗಳ ಹಿಂದೆ ಹೋಗಿರ್ತಕ್ಕಂಥವ್ರು ಯಾರು ಅಂತ ಕರ್ನಾಟಕದ ಜನತೆ ಗೊತ್ತಾಗತ್ತೆ. ಚಂದನ್ಗೆ ನಮ್ಮ ಬ್ರದರ್ಲಿ ಸಪೋರ್ಟ್, ಎಮೋಷ್ನಲ್ ಸಪೋರ್ಟ್. ಕೇವಲ ಹೆಣ್ಮಕ್ಳು ಖಿನ್ನತೆಗೆ ಹೋಗ್ತಾರೆ ಅಥವಾ ಗಂಡು ಮಕ್ಕಳ ತಪ್ಪಿನಿಂದ ಹೆಣ್ಮಕ್ಳು ಡೈವರ್ಸ್ ಆಗೋದು ತಪ್ಪು. ಇದರಲ್ಲಿ ಈಗಿನ ಆಧುನಿಕ ಜಗತ್ತಲ್ಲಿ ಹೆಣ್ಮಕ್ಳು ತುಂಬ ಲಿಬ್ರಲ್ ಆಗಿ ಫ್ರೀಡಮ್ ಆಗಿ ದುಡಿತಾ ಇರಬೇಕಾದ್ರೆ ಜೆಂಡರ್ ನ್ಯೂಟ್ರಲ್ ಲಾಸ್ ಅಂದರೆ ಸಮಾನ ಲಿಂಗ ಈಕ್ವಾಲಿಟಿಯನ್ನು ಈ ಜಗತ್ತು ನೋಡ್ತಾ ಇದೆ. ಸೊ ನೀವು ದಯವಿಟ್ಟು ಬರೇ ಚಂದನನ್ನು ದೋಷಿಸದೆ ತಪ್ಪು ಯಾರ ಕಡೆ ಇದೆ ಅಂತ ನೀವೇ ಅದನ್ನು ಕಂಡುಹಿಡೀರಿ.
ಸರ್, ಇವಾಗ ಈ ಥರದ್ದು ಆದ ಡಿವೋರ್ಸ್ ಆಗ್ತಿದೆ ಅನ್ನುವಂಥ ವಿಚಾರಗಳು ಗೊತ್ತಿತ್ತು, ಚಂದನ್ ಖಿನ್ನತೆಗೆ ಒಳಗಾಗ್ತಿದ್ದಾನೆ ಅನ್ನೋ ವಿಚಾರ ಗೊತ್ತಿತ್ತು, ಎಲ್ಲವೂ ಹೌದು. ಬಟ್ ಅವತ್ತಿಂದಲೂ ಕೂಡ ವೈಯಕ್ತಿಕವಾಗಿ ನೀನು ಬದುಕಲ್ಲಿ ಏನಾಗ್ತಿದೆ ಅಂತ ಒಬ್ಬ ಸ್ನೇಹಿತನಾಗಿ ಅಥವಾ ಒಬ್ಬ ಸಹನಟನಾಗಿ ಅಥವಾ ಒಬ್ಬ ಹಿರಿಕರಾಗಿ ಮಾತನಾಡುವಂಥ ಕೆಲಸ ಏನಾದರೂ ಚಂದನ್ ಜೊತೆ ಮಾಡಿದ್ರಾ ತಾವು ಅಂತ?
ಖಂಡಿತ ಈ ವಿಷಯನ ನಾನು ಅಸ್ಟ್ರಾಲಜಿ ಜಾತಕದ ರೂಪದಲ್ಲಿ ಅವರಿಗೆ ನಾವು ಸಂದೇಶವನ್ನು ಕೊಟ್ಟಿದ್ದೇವೆ. ಹೆಸರು ಹಿಂಗಿದ್ರೆ ಹಿಂಗಾಗುತ್ತೆ, ಡೈವರ್ಸ್ ಆಗುತ್ತೆ, ನೀನು ಸ್ವಲ್ಪ ಕೇರ್ಫುಲ್ ಆಗಿರು, ಮಗು ಮಾಡ್ಕೋ, ಈ ಥರದ್ದೆಲ್ಲ ಒಂದು ಸಜೆಷನ್ ಕೊಟ್ಟು ಅವರನ್ನು ಮಾತಿಗೆ ಹೇಳ್ಕೊಂಡಿದ್ದೀವಿ. ಯಾಕಂದರೆ ನಾವು ಏರ್ಪೋರ್ಟ್ಗೆ ಹೋಗ್ತೇವೆ, ನಾವು ಟ್ರಾವೆಲ್ ಮಾಡ್ತೇವೆ, ನಾವು ಏನೋ ನೋಡಬಾರ್ದು ನೋಡಿರ್ತೇವೆ. ಆಗ ನಮಗೆ ಒಂದು ಸೂಕ್ಷ್ಮತೆ ಇರುತ್ತೆ. ಪ್ರೊಫೆಷ್ನಲ್ ಸೂಕ್ಷ್ಮತೆಯನ್ನು ನಾವು ಗೊತ್ತಿರುತ್ತೆ, ಪರ್ಸ್ನಲ್ ಸೂಕ್ಷ್ಮತೆಯನ್ನು ನಾವು ನೋಡಿರ್ತೇವೆ. ಆಗ ಅವನಿಗೆ ನಾವು ಕರೆದು, is everything okay at home, ನಿಂದು ಅವಳದು ಹೇಗಿದೆ? ಯಾಕೆಂದರೆ ಥರ್ಡ್ ಪರ್ಸನ್ ನಮ್ಗೆ ಹೈದರಾಬಾದಲ್ಲಿ ಯಾವುದೋ ಒಂದು ವಿಷಯ ಹೇಳ್ತಾರೆ ಅಂದರೆ ಅದನ್ನು ನನ್ನ ಗೆಳೆಯನಾಗಿ ನಾನು ಅವ್ನಿಗೆ ಹೇಳಲೇಬೇಕು. ಸೊ ನಾವು ಅವರಿಗೆ ಅಸ್ಟ್ರಾಲಜಿ ಮುಖಾಂತರ ಒಂದು ಅಸ್ಟ್ರಾಲಜಿಯ ಒಂದು ಸತ್ಯವಾಗ್ಲೂ ಅಸ್ಟ್ರಾಲಜಿ ಹೇಳಿದರು. ಹೆಸರು ಎನ್ ಮತ್ತು ಸಿ ಹೊಂದೋದಿಲ್ಲ ಹೀಗೆ ಅಂತ ಯಾರೋ ಒಬ್ಬರು ಹುಬ್ಳಿಯ ನೇಮಾಲಜಿಸ್ಟ್ ಹಾಗೆ ಡಿಸ್ಕಷನ್ ಮಾಡ್ತಾ ಬಂದಿತ್ತು. ನಾನು ಆ ವಿಷಯ ಚಂದನ್ ತಿಳಿಸ್ಬೇಕಾಗಿತ್ತು, ನಾನು ತಿಳಿಸಿದ್ದೆ. ಆಗ ಆ ವಿಷಯ ಪ್ರಸ್ತಾಪ ಆಗಿತ್ತು. Exactly about 8 months to 1 year back ಇದೇ ವಿದ್ಯಾರ್ಥಿ ವಿದ್ಯಾರ್ಥಿನಿ ಪಿಕ್ಚರ್ ಶೂಟಿಂಗಲ್ಲಿ HMTಯ ಒಂದು ವೇರ್ ಹೌಸಲ್ಲಿ ಫೈಟ್ ಶೂಟ್ ನಡೀತಾ ಇತ್ತು. ನಾನು ಇನ್ಸ್ಪೆಕ್ಟರ್ ಅವ್ನು ಹೊಡಿತಾ ಇದ್ದೆ. ಸ್ವಲ್ಪ ನನ್ನ ಯಾವುದೋ ಒಂದು ಆ್ಯಕ್ಷನ್ ಏಟ್ ಬಿತ್ತು ಅವನಿಗೆ. ಅದು ಸುಧಾರಿಸ್ಕೊಂಡಾಗ ಏನೋ ಮಾತು ತಿರುಗಿಸ್ಬೇಕಲ್ಲ ಅಂದ್ಬಿಟ್ಟು ಒಂದು ಜಾತಕ ಅಸ್ಟ್ರಾಲಜಿಯನ್ನು ತೆಗೆದು ಅವನ ಬಾಯಿಂದ ಆ ವಿಷಯ ನನಗೆ ಗೊತ್ತಾಗಿರೋ ವಿಷಯನ ಅವ್ನಿಗೆ ತಿಳಿಸ್ಬೇಕಾಗಿತ್ತು, ಹಾಗೆ ತಿಳಿಸಿದ್ದೆ. ಸೊ ಯಾವತ್ತು ಚಂದನು ಅಮೇರಿಕಾಗೆ ಹೋದ ಕಾನ್ಸರ್ಟ್ಗೆ, ಒಂದು ಮ್ಯೂಸಿಕ್ ಕಾನ್ಸರ್ಟ್ಗೆ, ನಿವೇದಿತ ಹೋಗಲಿಲ್ಲ. ನನ್ನ ಮೊದಲನೇ ಪ್ರಶ್ನೆ ಇದ್ದಿದ್ದು ಯಾಕೆ ಅವಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ, ವೀಸಾ ಇಲ್ಲ ಅನ್ನುವ ಒಂದು ಸೊಬಗನ್ನು ಕೊಟ್ಟ. ಆದರೆ ಬೇರೆ ಟ್ರಿಪ್ಗೆ ಹೋಗಿರೋದು ನೀನು ಕರ್ಕೊಂಡು ಹೋಗಲಿ, ಬೇರೆಯವ್ರು ಕರ್ಕೊಂಡು ಹೋಗ್ತಾರೆ. ನೀನು ಅವಳ ಎಮೋಷನ್ಸ್ಗೆ ಸ್ಪಂದಿಸಲಿಲ್ಲ ಅಂದರೆ ಇನ್ನೊಬ್ರು ಯಾರೋ ಶೋಲ್ಡರ್ ಕೊಡ್ತಾರೆ, ನೀನು ನಗಿಸ್ಲಿಲ್ಲ ಅಂದರೆ ಇನ್ನೊಬ್ರು ಯಾರೋ ನಗಿಸ್ತಾರೆ, ನೀನು ಅಡ್ವೈಸ್ ಕೊಡಲಿಲ್ಲ ಅಂದರೆ ಇನ್ನೊಬ್ರು ಯಾರೋ ಅಡ್ವೈಸ್ ಕೊಡ್ತಾರೆ. ಸೊ ದಯವಿಟ್ಟು ನೀನು ನಿನ್ನ ವಸ್ತುವನ್ನು ಕಾಪಾಡ್ಕೊ ಅನ್ನುವ ಮಾತು, ಕಿವಿ ಮಾತನ್ನು ಅನೇಕ ಬಾರಿ ಹೇಳಿದ್ದೇನೆ.
ಸರ್, ಒಬ್ಬ ಸೆಲೆಬ್ರಿಟಿಯಾಗಿ ನೀವು ಮಾತಾಡೋದಾದರೆ, ಅಂದರೆ ತುಂಬ ಜನ ಸೆಲೆಬ್ರಿಟಿಗಳು ಡಿವೋರ್ಸ್ ತಗೊಳ್ತಾ ಇದ್ದಾರೆ. ಅದು ಸೌತಲ್ಲಿ, ಅಂದರೆ ಮುಂಚೆ ನಾರ್ತಲ್ಲಿ ಆಗ್ತಿತ್ತು, ಈಗ ಸೌತಲ್ಲಿ ಸಮಂತಾಯಿಂದ ಹಿಡಿದು ತುಂಬ ಜನ, ಧನುಷ್ ಅವರಿಂದ ಹಿಡಿದು ತುಂಬ ಜನ ಒಂದು ಪೋಸ್ಟ್ ಹಾಕ್ಬಿಟ್ಟು ತಮ್ಮ ಸಂಬಂಧ ಇಲ್ಲಿಗೆ ಅಂತ್ಯ, ಇಷ್ಟು ವರ್ಷದ ದಾಂಪತ್ಯ ಕೊನೆಗಾಣಿಸ್ತಿದ್ದೀವಿ ಅಂತ. ಸೊ ಇಲ್ಲಿ ಕಾಮನ್ ಪೀಪಲ್ಸ್ಗಳು ಎಷ್ಟೇ ಕಷ್ಟ ಇದ್ದರೂ ಅವತ್ತು ದುಡಿದು ಅವತ್ತು ತಿಂದ್ರೂ ಕೂಡ, ಅಥವಾ ಮೂರೊತ್ತಲ್ಲಿ ಒಂದೊತ್ತು ಊಟ ಮಾಡಿದ್ರು ಕೂಡ ತಮ್ಮ ದಾಂಪತ್ಯವನ್ನು, ತಮ್ಮ ಕುಟುಂಬವನ್ನು ಅಥವಾ ಪತಿ ಪತ್ನಿ ಸಂಬಂಧವನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ಗಂಡ ಹೆಂಡತಿ ಹೆಂಗಿರಬೇಕು, ಒಂದು ವ್ಯಾಲ್ಯೂಸ್ಗೆ ಏನು ಬೆಲೆ ಕೊಡಬೇಕು ಅನ್ನೋಂಥದ್ದು ಕೊಡ್ತಾರೆ. ಬಟ್ ಸೆಲೆಬ್ರಿಟಿಗಳಲ್ಲಿ ಅದು ಕಡಿಮೆ ಆಗ್ತಿದೆ. ಅದು ಈಗೋ ಇಶ್ಯೂಸಿಂದನಾ ಅಥವಾ ಹೊಂದಾಣಿಕೆ ಅನ್ನುವಂಥದ್ದು ಸೆಲೆಬ್ರಿಟಿಗಳ ಮಧ್ಯೆ ಅಷ್ಟೊಂದು ಕಷ್ಟನಾ ಅಂತ?
ಲಾಸ್ಟ್ ಒನ್ ಡೆಕೇಡಲ್ಲಿ 2010ಕ್ಕಿಂತ ಮುಂಚೆ ಫ್ಯಾಮ್ಲಿ ಕೋರ್ಟ್ ಅಥವಾ ಫ್ಯಾಮ್ಲಿ ಕೋರ್ಟ್ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ಬೆಂಗಳೂರಲ್ಲಿ ಡಬಲ್ ರೋಡ್ ಶಾಂತಿನಗರಲ್ಲಿ ಫ್ಯಾಮ್ಲಿ ಕೋರ್ಟ್ ಇದೆ ಅನ್ನುವ ಕಾನ್ಸೆಪ್ಟ್ ಇರಲಿಲ್ಲ. ಫ್ಯಾಮ್ಲಿ ಕೋರ್ಟ್ ಬಂದಿದ್ದೇ ಯಾವತ್ತು IT industry ಮತ್ತು ದುಡ್ಡು ಬಂದಾಗಲೇ ಫ್ಯಾಮ್ಲಿ ಕೋರ್ಟ್ ಬಂದಿದ್ದು. ಆಸ್ತಿ ಕೇಸ್ಗಿಂತ ಜಾಸ್ತಿ ಫ್ಯಾಮ್ಲಿ ಕೋರ್ಟ್ ಕೇಸ್ ಆಗಿದೆ ಇವತ್ತು. ವರ್ಷಕ್ಕೆ ನನ್ನ ಪ್ರಕಾರ ಒಂದು 30,000 ಕೇಸಸ್ ರಿಜಿಸ್ಟರ್ ಆಗುತ್ತೆ ಆಲ್ ಅಕ್ರಾಸ್ ಇಂಡಿಯಾ. ಹಿಂದೂ ಧರ್ಮದಲ್ಲಿ ಸಪ್ತಪದಿ, 7 ಜನ್ಮಕ್ಕೂ ಮುಂದಿನ ಜನ್ಮಕ್ಕೂ ಎಲ್ಲವನ್ನೂ ಹೇಳುವ ನಮ್ಮ ಪದ್ಧತಿ ಈಗ 3 ತಿಂಗಳಿಗೆ 1 ವರ್ಷಕ್ಕೆ ಅನುಕೂಲಕ್ಕೆ ಮದುವೆ, ಅನುಕೂಲಕ್ಕೆ ಡೈವರ್ಸ್. ಇದಾಗ್ತಾ ಇರೋದು because ಆ ವ್ಯಾಲ್ಯೂ ಸಿಸ್ಟಮ್ ಕಮ್ಮಿ ಆಗಿದೆ. ಒಂದು ಯುನೈಟೆಡ್ ಫ್ಯಾಮ್ಲಿ. ನಾವೆಲ್ಲ ಬೆಳೆದಿದ್ದು ವಟಾರದಲ್ಲಿ, ನಾವೆಲ್ಲ ಬೆಳೆದಿದ್ದು ಚಿಕ್ಕಪ್ಪ ದೊಡ್ಡಪ್ಪ, ನಮ್ಮ ತಾಯಿ ತಮ್ಮಂದರು ಮಾವಂದರು ಅಕ್ಕಪಕ್ಕ ಇದ್ದು ಆ ಒಂದು ವಾತಾವರಣದಲ್ಲಿ. ಅವಾಗ CCTV ಕ್ಯಾಮ್ರಾನೇ ಇರ್ತಿರ್ಲಿಲ್ಲ. CCTV camera ನಮ್ಮ ತಾಯಿ ತಮ್ಮ ಅಲ್ಲಿ ನೋಡಿದೆ, ಗ್ರೌಂಡಲ್ಲಿ ಜಾಸ್ತಿ ಜಾಸ್ತಿ ಇದ್ದ, ಸೈಕಲ್ ಹೊಡಿತಾ ಇದ್ದ, ಅದೇ CCTV camera ಅವಾಗ. ಆ ಥರದ ಲೈಫ್ ಸ್ಟೈಲಲ್ಲಿ ನಾವು ಹೆದರಿಕೆಗೆ, ಮರ್ಯಾದೆಗೆ, ಆಮೇಲೆ ಒಂದು ಪ್ರಿನ್ಸಿಪಲ್ಸ್ಗೆ, ಬೇರೆಯವರ ಆದರ್ಶಗಳನ್ನು ನೋಡಿ ಬದುಕಿರ್ತಕ್ಕಂಥದ್ದು. ಈಗ ಎಲ್ಲ ಫ್ಯಾಮ್ಲಿಗಳು 2 ಮಕ್ಕಳು ಅಥವಾ 1 ಮಕ್ಳಿಗೆ ಆಗ್ತಾ ಇದೆ. 90% ಆಫ್ the divorce ಕೇಸನ್ನು ಸ್ಟಡಿ ಮಾಡಿದಾಗ ಅವರ ತಂದೆ ತಾಯಿ ವಿಚ್ಛೇದನೆ ಆಗಿದ್ದರು, ಅವರು ಸಿಂಗಲ್ ಪೇರೆಂಟ್ ಮಕ್ಕಳಾಗಿದ್ದರು ಅನ್ನುವ ಒಂದು ರಿಸರ್ಚು ಹೇಳುತ್ತೆ. ತಾವು ಗೂಗಲ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ಯಾರು ಡೈವರ್ಸ್ ಅಪ್ಲಿಕೇಶನ್ ಹಾಕಿರ್ತಾರೋ ಹೆಚ್ಚಾಗಿ ಅವರ ತಂದೆ ತಾಯಿ ಡೈವರ್ಸ್ ಆಗಿರ್ತಾರೆ, ಅಥವಾ ಅವರ ತಂದೆ ತಾಯಿ ಫೈಟಿಂಗ್ ಆಡಿರ್ತಾರೆ, ಅವ್ರ ತಂದೆ ತಾಯಿ ಸಪ್ರೇಟ್ ಆಗಿರ್ತಾರೆ, ಅಥವಾ ಸೊಸೈಟಿಗಳು ಮದುವೆ ಆಗಿರಲ್ಲ. ಮದುವೆ ಅಂದರೆ ನಾವಿಬ್ಬರೇ ಮದುವೆ ಆಗೋದಿಲ್ಲ, ಗಂಡು ಹೆಣ್ಣು ಮದುವೆ ಆಗೋದು ಒಂದೇ ಅಲ್ಲ, ಸೊಸೈಟಿಗಳು ಮದುವೆ ಆಗಬೇಕು. ಈಗ ಇಂಟರ್ ಕ್ಯಾಸ್ಟ್ಗಳು ಸಮಾಜವನ್ನು ನಾವು ಲಿಬ್ರಲ್ಲು, ತುಂಬ ಆಧುನಿಕ ಅಂತ ಹೇಳಿ ಏನು ಈ ಲವ್ ಜಿಹಾದ್ ಥರ ಇಂಟರ್ ಕ್ಯಾಸ್ಟ್ಗಳು ಮ್ಯಾರೇಜು ಸರ್ಕಾರ ಅದಕ್ಕೆ ಪ್ರೋತ್ಸಾಹ ಮಾಡ್ಬೋದು. ಆದರೆ ಇತಿಹಾಸ ಹೇಳುತ್ತೆ, ಧರ್ಮಗಳು, ಪದ್ಧತಿಗಳು, ಸಂಸ್ಕೃತಗಳು ನಾವು ಮಾಡುವ ಹಬ್ಬ ಆಚರಣೆಗಳು ವಿಭಿನ್ನವಾಗಿದ್ದಾಗ ಅದು ಮದುವೆಗಳು, ಸಂಬಂಧಗಳು ಜೆಲ್ಲಾಗೋದಿಲ್ಲ ಅನ್ನೋದನ್ನು ಹಿಸ್ಟ್ರಿ ಹೇಳ್ತಾ ಇದೆ. ಸೊ ಹೀಗಿರ್ಬೇಕಾದ್ರೆ ಡೈವರ್ಸು ಕೇವಲ ಇನ್ಸ್ಟಾಗ್ರಾಮಲ್ಲಿ ಅನ್ಫಾಲೋ ಮಾಡೋದ್ರಿಂದ ಹಿಡ್ಕೊಂಡು ಒಂದು ಪಬ್ಲಿಸಿಟಿ ಮೆಟೀರಿಯಲ್ವರೆಗೂ ಒಂದು ಡೈವರ್ಸ್ ಆ್ಯಲ್ಯುಮಿನಿಗೋಸ್ಕರ, ದುಡ್ಡುಗೋಸ್ಕರ ಮಾಡೋದು ಉದಾಹರಣೆ ಹೆಚ್ಚಾಗಿ ಕಾಣ್ತಾ ಇದೆ. ಇದು ಸಮಾನ ಈಕ್ವಾಲಿಟಿ ಬರೋವರೆಗೂ ಈ ಆ್ಯಲ್ಯುಮಿನಿ, ಡೈವರ್ಸು, ಹೆಣ್ಣು ಅಬಳೆ ಅನ್ನೋ ಒಂದು ಮಾತನ್ನು ತೆಗಿಬೇಕು. ಎಲ್ಲದಕ್ಕೂ ನಾವು ಮೇಲ್ಗೈ ಅಂತ ಹೇಳುವವರು. ಕಾನೂನಲ್ಲೂ ಅಷ್ಟುವೇ ನಾವು ಅನೇಕ ಬಾರಿ ಕೇಸ್ಗಳು ಹಾಕಿದ್ದೇವೆ. ಸಮಾನ ಹಕ್ಕುಗಳು ಕೊಡಬೇಕು, ಈಕ್ವಾಲಿಟಿ, ಜೆಂಡರ್ ಈಕ್ವಾಲಿಟಿ ರೂಲ್ಸ್ ಕೊಡಬೇಕು, ಲಾ ಬರಬೇಕು. ಭಾರತದಲ್ಲೇ 498 ಕೇಸ್ಗಳನ್ನು ನೀವು ಒಂದು ಇತಿಹಾಸ ತೆಗೆದು ನೋಡಿದ್ರೆ ಎಷ್ಟು ಕೇಸ್ಗಳು ಹೆಣ್ಮಕ್ಳು ಗಂಡಸರ ಮೇಲೆ ಶೋಷಣೆ ಮಾಡಿದ್ದಾರೆ, ಎಷ್ಟು ಹನಿ ಟ್ರ್ಯಾಪ್ ಕೇಸ್ಗಳನ್ನು ಹೆಣ್ಮಕ್ಳು ಗಂಡಸರ ಮೇಲೆ ಮಾಡಿದ್ದಾರೆ, ಎಷ್ಟು ಬ್ಲ್ಯಾಕ್ ಮೇಲಿಂಗ್ ಕೇಸ್ಗಳು ಹೆಣ್ಮಕ್ಳು ಗಂಡಸರ ಮೇಲೆ ಮಾಡಿದ್ದಾರೆ. ಇವೆಲ್ಲವನ್ನೂ ನೋಡಿದಾಗ ಹೆಣ್ಣು ಕಾನೂನಿನ ಒಂದು ಅಸ್ತ್ರವನ್ನು ತಮ್ಮ ಸ್ವಾರ್ಥಕ್ಕೆ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದು ಖಂಡಿತವಾಗಿ ಗೊತ್ತಾಗುತ್ತೆ. ಸಮಾಜ, ಹಿಂದೂ ಸಮಾಜ, ಭಾರತ ಉಳಿಬೇಕು ಅಂದರೆ ಯುನೈಟೆಡ್ ಫ್ಯಾಮ್ಲಿ ಮತ್ತು ಜೆಂಡರ್ ನ್ಯೂಟ್ರಲ್ ಲಾಸು, ಕಾನೂನು ತಿದ್ದುಪಡಿ. ಕೇಂದ್ರದಲ್ಲಿ ಅನೇಕ ಬಾರಿ ನಮ್ಮ ಸಂಘ, ಗಂಡಸರ ಸಂಘ ಆಗಿರ್ಬೋದು, ನಾನು I am a member of men's right, I am a member of Save Indian Family. Save Indian Family ಅನ್ನೋದು ಈ ಡೈವೋರ್ಸಿನ ವಿರುದ್ಧ, ಈ ಡೈವರ್ಸು ಹೋಗಿದ ತಕ್ಷಣ ಕೊಟ್ಬಿಡ್ತಾರಲ್ಲ ಅದರ ವಿರುದ್ಧ ಕೌನ್ಸ್ಲಿಂಗ್ ಮಾಡಿ ಅವರಿಗೆ ಒಂದು 6 ತಿಂಗಳು ಪ್ರಯತ್ನ ಮಾಡಿ, ಕೌನ್ಸ್ಲಿಂಗ್ ಕಾನ್ಸೆಪ್ಟು 13B is mutual, ಇಬ್ಬರು ಹೋಗಿದ ತಕ್ಷಣ ಶೇಕ್ ಹ್ಯಾಂಡ್ ಮಾಡಿ ಅಗ್ರಿಮೆಂಟ್, ಪಾರ್ಟ್ನರ್ಶಿಪ್ ಅಗ್ರಿಮೆಂಟ್ ಕ್ಯಾನ್ಸಲ್ ಆದಂಗೆ, ಕಾಂಟ್ರಾಕ್ಟ್ ಕ್ಯಾನ್ಸಲ್ ಆದಂಗೆ, ಆ ಥರದ ವೆಸ್ಟರ್ನ್ ಕಾನ್ಸೆಪ್ಟನ್ನು ಭಾರತದಲ್ಲಿ ಹೇರಕ್ಕೆ ಕಾನೂನು ಬಂದಿದೆ. ಅದು ನಮ್ಮ ವಿರೋಧ ಇದೆ, ಧಿಕ್ಕಾರ ಇದೆ. ಇಂಡಿಯನ್ ಫ್ಯಾಮ್ಲಿಯಲ್ಲಿ ಗಂಡಸರಿಗೆ ಅತ್ಯಂತ ಪ್ರಾಮುಖ್ಯತೆ ಕೊಡಬೇಕು. ಎಸ್ಪೆಷಲಿ ಮಕ್ಕಳು ನೋಡ್ಕೊಳೋದು, ತಂದೆಗೂ ಅಷ್ಟೇ ಪ್ರೀತಿ ಇರುತ್ತೆ ಮಕ್ಕಳ ಮೇಲೆ. ಅನೇಕ ಜಜ್ಮೆಂಟ್ಗಳು ಹೆಣ್ಮಕ್ಳ ಪರ ಇದೆ. ಅದು ಇನ್ನೊಂದು ಸಬ್ಜೆಕ್ಟು, ಗಂಡಸರ ಹಕ್ಕುಗಳ ಬಗ್ಗೆ. ಇವತ್ತು ನನ್ನ ಒಂದು ಧೈರ್ಯ Chandan shettyಗೆ, ಜಗತ್ತು ಇನ್ನೂ ದೊಡ್ಡದಿದೆ, ಅವನು ಚಿಕ್ಕವನಿದ್ದಾನೆ. Hope it is not a publicity stunt, hope it is not a convenient divorce, hope it is not for convenience of getting in more films. ಅಂದರೆ ನನ್ನ ಇದು ಡೈವರ್ಸ್ ಕನ್ವೀನಿಯನ್ಸ್ ಮಾಡಿಕೊಂಡು, ಕನ್ವೀನಿಯನ್ಸ್ ಡೈವರ್ಸ್ ಮಾಡಿಕೊಂಡು ನಾನು ತೆಲುಗುಲ್ಲಿ ಆ್ಯಕ್ಟ್ ಮಾಡ್ತೀನೋ, ಪಿಕ್ಚರ್ ಮಾಡ್ತೀನೋ, ಅಥವಾ ಅವಕಾಶ ಸಿಗುತ್ತೋ ಅನ್ನುವ ಒಂದು ಆ ಕನ್ವೀನಿಯನ್ಸನ್ನು ಇಲ್ಲದೇ ಇದು ನಿಜವಾಗ್ಲೂ ಮತಭೇದ ಅಥವಾ ಭಿನ್ನಾಭಿಪ್ರಾಯ ಆಗಿದ್ದರೆ ಅದಕ್ಕೆ ಇದೆ. ಬಟ್ ಇದು ಏನಾದರೂ ಒಂದು ಗಿಮಿಕ್ ಆಗಿದ್ದರೆ ನಮ್ಮ ಸ್ನೇಹಿತರಿಗೆ ಕೊಟ್ಟಿರ್ತಕ್ಕಂಥ ಈಗ ನಾವು ಸ್ವಾಂತಾನ ಅಥವಾ ಮಾರಲ್ ಸಪೋರ್ಟ್ ನಾವು ಹಾಸ್ಯಾಸ್ಪದಕ್ಕೆ ಆಗ್ತೀವಿ.
ಸರ್, ನಂದೊಂದು ಪರ್ಸ್ನಲ್ ಕ್ವಶನ್ಸ್ ಇದೆ. ಒಂದು ಸಂಬಂಧದಲ್ಲಿ, ಅದು ಅಂದರೆ ಬಿಫೋರ್ ಮ್ಯಾರೇಜ್ ಅಥವಾ ಆಫ್ಟರ್ ಮ್ಯಾರೇಜ್, ಒಂದು ಸಂಬಂಧದಲ್ಲಿ ಇನ್ನೊಬ್ಬ ವ್ಯಕ್ತಿ ಅಥವಾ ಇನ್ನೊಂದು ಹೆಣ್ಣು ಅಥವಾ ಇನ್ನೊಂದು ಗಂಡು ಬಂದು ಒಂದು ಕುಟುಂಬವನ್ನು ಹೊಡಿತಕ್ಕಂಥದ್ದು, ಒಂದು ಸಂಬಂಧವನ್ನು ಹೊಡಿತಕ್ಕಂಥದ್ದಕ್ಕೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಅಥವಾ ಸೆಲೆಬ್ರಿಟಿಯಾಗಿ ಅಥವಾ ಒಬ್ಬ ಹ್ಯೂಮನ್ ಆಗಿ ಏನು ಹೇಳ್ತಾರೆ ಸಂಬರ್ಗಿ ಅವರು ಅನ್ನುವಂಥದ್ದು ನನ್ನ ವೈಯಕ್ತಿಕ ಪ್ರಶ್ನೆ.
ಅಮೇರಿಕನ್ ಯೂನಿವರ್ಸಿಟಿಯವರು ಅನೇಕ ಡೈವರ್ಸ್ ಕೇಸ್ಗಳನ್ನು ಒಂದು 50 ವರ್ಷದ ಡೇಟಾವನ್ನು ಅಮೇರಿಕನ್ ಕಾಂಟೆಕ್ಸ್ಟಲ್ಲಿ ನಾವು ಡೇಟಾ ತೆಗೆದು ನೋಡಿದಾಗ, ಹೆಣ್ಣು 6 ತಿಂಗಳ ಮುಂಚೆನೇ ಡಿಸೈಡ್ ಮಾಡಿರ್ತಾಳೆ ಬಿಟ್ಟು ಹೋಗಬೇಕು ಅಂತ. ಗಂಡು ಹೇಗಾದರೂ ಮಾಡಿ ಉಳಿಸ್ಕೋಬೇಕು ಅನ್ನೋ ಪ್ರಯತ್ನ ಮಾಡ್ತಾನೆ. ಸೊ ನಾನು ಸ್ತ್ರೀ ವಿರೋಧಿ ಅಲ್ಲ, ಆದರೆ ಹೆಣ್ಣು ಚಂಚಲೆ, ಹೆಣ್ಣಿಗೆ ಅಟೆನ್ಷನ್ ಬೇಕು, ಹೆಣ್ಣಿಗೆ ಅನೇಕ ಎಮೋಷ್ನಲ್ ಚೇಂಜಸ್ ಇರುತ್ತೆ. ಅದು ಆ ಟೈಮ್ಗೆ ಯಾರು ಕೊಡ್ತಾರೋ ಅವ್ರ ಕಡೆ ವಾಳುವ ಒಂದು ಹಾರ್ಮೋನಲ್ ಚೇಂಜಸ್ ಅವರಲ್ಲಿದೆ. ಸೊ ನಾನು ಅಮೇರಿಕನ್ ಕಾಂಟೆಕ್ಸ್ಟಲ್ಲಿ ಹೇಳ್ತಾ ಇಲ್ಲ, ಈಗಿನ ಕಾಂಟೆಕ್ಸ್ಟಲ್ಲೂ ಹೇಳ್ತಾ ಇದ್ದೀನಿ. 90% of divorces are initiated by women. 90% ಶೇಕಡಾವಾರು ಡೈವರ್ಸ್ಗಳನ್ನು ಚಾಲನೆ ಮಾಡೋದೇ ಹೆಣ್ಮಕ್ಳು. ಆ ಧೈರ್ಯ ಬರೋದೇ ಹೆಣ್ಮಕ್ಳಿಗೆ. ಗಂಡಸು ಮಗು, ಸಂಸಾರ, ನನ್ನ ಜೊತೆ ಬದುಕಿದವರು, ಎಲ್ಲೋ 10% ಬ್ಲ್ಯಾಕ್ ಶೀಪ್ಸ್ ಇರ್ತದೆ. But the man tries to protect and save the family, but woman wants to go out of the family. ಇದು ಈಗಿನ ಭಾರತದ ಟ್ರೆಂಡ್ ಆಗಿದೆ. ಇದಕ್ಕೆಲ್ಲ ಉತ್ತರ ಕಾಲೈ ತಸ್ಮೈ ನಮಃ.
ಬದುಕನ್ನು ಹೇಗೆ ನೋಡಬೇಕು, ಹೇಗೆ ನೋಡಿದ್ರೆ ಸಂಬಂಧಗಳನ್ನು ಗಟ್ಟಿಗೊಳಿಸ್ಕೊಳ್ಬೋದು, ಹೇಗೆ ನೋಡಿದ್ರೆ ತುಂಬ ಖುಷಿಯಾಗಿ ಸಂತೋಷವಾಗಿ ನೆಮ್ಮದಿಯಿಂದ ಇರೋದ್ರಲ್ಲೇ ಜೀವನ ಮಾಡ್ಬೋದು. ಫೈನಲಿ ನನ್ಗೆ ಬದುಕು ಹಿಂಗೆ ನೋಡಿದ್ರೆ ಹಿಂಗೆ ಚೆನ್ನಾಗಿರುತ್ತೆ, ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಬದುಕನ್ನು ಹಿಂಗೆ ನೋಡ್ಬೇಕು ಎಲ್ಲರೂ ಅನ್ನೋದಾದರೆ ಹೆಂಗೆ ನೋಡಬೇಕು?
ನಾನು ಪ್ರವಚನ ಆಧ್ಯಾತ್ಮಿಕ ಮಾಡ್ತಾ ಇಲ್ಲ.
ಅಲ್ಲ, ನಿಮ್ಮ ವರ್ಷನ್ ಸರ್, ಬದುಕು ಹೇಗೆ ನೋಡ್ಬೇಕು?
ನನ್ನ ವರ್ಷನಲ್ವೇ ನನಗೂ ಏರುಪೇರು ನನ್ನ ಜೀವನದಲ್ಲಾಗಿದೆ. ನನಗೂ 18 ವರ್ಷ ಆಯಿತು ಮದುವೆ ಆಗಿ, ಎಲ್ಲವನ್ನೂ ನೋಡ್ಬಿಟ್ಟಿದ್ದೇನೆ. ಆದರೆ ನೀವು ನಿಜವಾಗ್ಲೂ ಬದುಕನ್ನು ನೋಡಬೇಕು ಅಂದರೆ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಹ್ಯಾಪಿ ಕಪಲ್ಸನ್ನು ನೋಡಿ ಕಲೀರಿ. Best example to live, to be happy is ನೀವು ಒಂದು ಹ್ಯಾಪಿ ಕಪಲ್ ಜೊತೆಗೆ ಒಂದು ಊಟಕ್ಕೆ ಹೋಗೋದು, ಅವ್ರ ಜೊತೆ ಇರೋದನ್ನು ಮಾಡಿದ್ರೆ ನೀವು ಹ್ಯಾಪಿಯಾಗಿರ್ತೀರ. ಅಲ್ಲಿ you learn lot of things. Counselling ಹೋದ್ರೆ ಏನು ಹೇಳ್ತಾರೆ ಹೇಳಿ? ನೀವು ಹೆಚ್ಚು ಊಟಕ್ಕೆ ಹೆಚ್ಚು ಟೈಮನ್ನು ಹ್ಯಾಪಿ ಕಪಲ್ ಜೊತೆ ಸ್ಪೆಂಡ್ ಮಾಡಿ, ಡೈವರ್ಸ್ ಜೊತೆ ಸ್ಪೆಂಡ್ ಮಾಡಿಬಿಡಿ, ಅಥವಾ ಬ್ಯಾಚುಲರ್ ಜೊತೆ ಸ್ಪೆಂಡ್ ಮಾಡಿಬಿಡಿ. Spend time with happy couple. ಆ ಹ್ಯಾಪಿ ಕಪಲ್ ಜೊತೆ ಸ್ಪೆಂಡ್ ಮಾಡಿ ಅಂತಲೇ ಎಷ್ಟೋ ಕೌನ್ಸಿಲರ್ಸ್ ಹೇಳೋದು. ಆ ಉದಾಹರಣೆ ಇಟ್ಕೊಂಡು ಅದನ್ನು ಮಾದರಿಯಾಗಿ ಇಟ್ಕೊಂಡು, ಮಾದರಿ ನಿಮ್ಮ ಅಜ್ಜ ಅಜ್ಜಿಗಳು 60 ವರ್ಷ ಬದುಕಲಿಲ್ವೇ ಮದುವೆ ಆಗಿ? ನಮ್ಮ ಅಜ್ಜ ಅಜ್ಜಿನ ನೋಡಿದ್ದೇವೆ, ನಮ್ಮ ತಂದೆ ತಾಯಿ ನೋಡಿದ್ದೇವೆ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮಂದ್ರು ನೋಡಿದ್ದೇವೆ. So that is the ಮಾದರಿ life. So emotional support, expressive men are not expressive.
Men are practical, women are emotional, they are not practical. ಆ ಮೆನ್ ಪ್ರಾಕ್ಟಿಕ್ಯಾಲಿಟಿ, ಆ ಎಮೋಷನ್ ಅವ್ರು ಹೇಳೋ ಮಾತಲ್ಲಿ ತಿಳ್ಕೋಬೇಕು ಅಂದರೆ ಗಂಡಸ್ರಿಗೆ ಕಷ್ಟ ಆಗುತ್ತೆ. ಹೆಣ್ಮಕ್ಳು ಮಾತಾಡೋದೆಲ್ಲ ಒಗಟಾಗಿ ಮಾತಾಡ್ತಾರೆ, ಆವಾಗ ಪ್ರಾಬ್ಲಮ್ ಆಗುತ್ತೆ. ಸೊ ನಾವು ಮೆನ್ನಿಗೆ ಟ್ರೈನ್ ಮಾಡ್ತಾಯಿದ್ದೀವಿ, ಎಮೋಷ್ನಲ್ ಹೇಗೆ ಅಟ್ರಾಕ್ಟ್, ಎಮೋಷ್ನಲ್ ಹೇಗೆ ಅದನ್ನು ಲೈನಲ್ಲಿ ನೋಡೋದು ಅಂತ. 70 ಜನ ಬರ್ತಾರೆ ಪ್ರತಿ ಭಾನುವಾರ, ಮೊದಲನೇ ಭಾನುವಾರ ಕಬ್ಬನ್ ಪಾರ್ಕಿಗೆ, ಸೇವ್ ಮೇ ಫ್ಯಾಮ್ಲಿ ಇದರಲ್ಲಿ ಮೆನ್ ರೈಟ್ಸಲ್ಲಿ 70 ಜನ ಬರ್ತಾರೆ ಕಬ್ಬನ್ ಪಾರ್ಕಿಗೆ. ಅಷ್ಟು ಜನ ತೊಂದರೆ ಇಟ್ಕೊಂಡು ಬರ್ತಾರೆ ಅಲ್ಲಿ. ಸೊ ಅದಕ್ಕೆಲ್ಲ ಒಂದು ಕೌನ್ಸ್ಲಿಂಗ್ ಆಗಿದೆ, ಒಂದು ಕಾಲ್ ಸೆಂಟರ್ ಆಗಿದೆ. ಸೊ ಗಂಡಸರ ಶೋಷಣೆ ತುಂಬ ಇದೆ, ಗಂಡಸರಿಗೂ ಅಷ್ಟೇ ಎಮೋಷನಲ್ ಪೇನ್ ಇದೆ. ಹೆಣ್ಮಕ್ಳು ಹತ್ಬಿಟ್ಟು ಒಂದು 5 ಜನ ಹತ್ರ ಹೇಳ್ಬಿಡ್ತಾರೆ, ಆದರೆ ಗಂಡಸು ಮಾತ್ರ ಒಳಗೊಳಗೆ ಅವನು ಮನೇನೂ ನೋಡ್ಕೋಬೇಕು. ಈ ಭಾರತದಲ್ಲಿ ಗಂಡ ಹುಟ್ಟೋದು ತುಂಬ ಪಾಪದ ಕೆಲಸ. ಯಾಕೆ ಅಂದರೆ ತಂದೆ ತಾಯಿ ನೋಡ್ಕೋಬೇಕು, ಮನೆ ನೋಡ್ಕೋಬೇಕು, ಎಲ್ಲವನ್ನೂ ಮಾಡಬೇಕು, ಸಾಲ ಇದೆ ತೀರಿಸ್ಬೇಕು, ಹೇಳ್ಕೊಳಕ್ಕಾಗಲ್ಲ. ಯಾಕಂದ್ರೆ ಗಂಡಸು ನಾನು ದುಡಿತೀನಿ, ನಾನು ಯಾರು ಸಪೋರ್ಟು ತೊಗೊಳಲ್ಲ ಅನ್ನೋ ಒಂದು ಇದಿರುತ್ತೆ, ಛಲ ಇರುತ್ತೆ. ಹೆಣ್ಣು ಇಲ್ಲ ನಂಗೆ ತೊಂದರೆ ಆಯಿತು ಅಂತ ಇನ್ನೊಬ್ರ ಹತ್ರ ಹೋಗ್ಬಿಡ್ತಾರೆ. ಆದರೆ ಗಂಡು he'll suffer, he will stand by. ಮನೆ ತಾಯಿ ನೋಡ್ಕೋಬೇಕು, ಮನೆಯ ತಂಗಿ ನೋಡ್ಕೋಬೇಕು, ಮಕ್ಕಳಿದ್ರೆ ಮಕ್ಕಳು ನೋಡಬೇಕು, ಒಡ ಹುಟ್ಟಿದವ್ರ ಜೊತೆ ಒಡ ಹುಟ್ಟರು ನೋಡ್ಕೋಬೇಕು, ಅವನ ಉದ್ಯೋಗ ನೋಡ್ಕೋಬೇಕು, ಆಮೇಲೆ ಕೊನೆಗೆ ಅವನು ನಾವು ನೋಡ್ಕೋಬೇಕು. ಇದು ಗಂಡಸರ ಸ್ಥಿತಿ ಇವತ್ತಿನ ಭಾರತದಲ್ಲಿ. ಸೊ ಭಾರತದಲ್ಲಿ ಅಥವಾ ಈಗಿನ ಜಗತ್ತಲ್ಲಿ ಗಂಡ ಹುಟ್ಟೋದೇ ಒಂದು ಶಾಪ.
ಸರ್, ಈಗ ಸಿನಿಮಾ ಫೈನಲ್ ಕ್ವಶನು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾ ತಂಡಕ್ಕೆ, ಅಂದ್ರೆ ಆ ತಂಡದ ಟೀಮ್ ನಿಮ್ಮೊಟ್ಟಿಗೆ ಇಲ್ಲೇ ಇರೋದ್ರಿಂದ ಕೇಳ್ತಾ ಇರೋದು, ಸಿನಿಮಾಗೆ ಹೊಡೆತ ಬೀಳುತ್ತೆ ಅನ್ಸುತ್ತೆ. ಬಹುಶಃ ಶೂಟಿಂಗ್ ಟೈಮಲ್ಲೇ ಅವರು ಪ್ರಚಾರಕ್ಕೆ ಬಂದಿಲ್ಲ, ಶೂಟಿಂಗ್ ಹಂತದಲ್ಲೇ ಅವರು ಖಿನ್ನತೆಗೊಳಗಾಗಿದ್ರು ಅಂದರೆ ಮುಂದಿನ ದಿನಗಳಲ್ಲಿ ಹೇಗೆ ಸಿನಿಮಾ ತಂಡದ ಜೊತೆ ಏನು ಮಾತಾಡಿದ್ರಿ, ಏನು ಹೇಳ್ತೀರಿ?
ನೋಡಿ, ಜೂನ್ 15, 2024ಕ್ಕೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮ ಇದೆ, ಆಡಿಯೋ. ಸತತವಾಗಿ ನಮ್ಮ director Arun Amukta, executive producer Srikanth Kashyap, producer ಗೌಡ್ರು, ಸುಬ್ರಹ್ಮಣ್ಯ ಅವರು ಒಂದು 100 ಅಥವಾ 500 SMS ಕಳಿಸಿರ್ಬೋದು ಎಲ್ಲ ತಂಡ ಸೇರಿಸಿ. ಈಗ ಅವ್ರ ಪ್ರಯತ್ನ ಬಿಟ್ಟು ನನ್ನ ಪ್ರಯತ್ನ ಮಾಡ್ತಾಯಿದ್ದೀವಿ, ಏನು ಚಂದನ್ ಅವರನ್ನು ಕರ್ಕೊಂಬರ್ಬೇಕು ಅಂತ. ಒಂದು ಮಾತ್ರ ಹೇಳಕ್ಕಿಡ್ತೀನಿ, ನಾವು ಪ್ರೊಡ್ಯೂಸರ್ ಕೈ ಬಿಡೋದಿಲ್ಲ. ಯಾಕಂದರೆ ಪ್ರೊಡ್ಯೂಸರು ಇನ್ನೂ 100 ಪಿಕ್ಚರ್ ಮಾಡ್ಬೋದು, ಚಂದನ್ ಮಾಡೋಕ್ಕಾಗೋದು ಒಂದೇ ಪಿಕ್ಚರ್ ಈಗ ಪ್ರೊಡ್ಯೂಸರು. ಸೊ ಪ್ರೊಡ್ಯೂಸರ್ ಪರವಾಗಿ ನಿಂತ್ಕೊಂಡಿದ್ದೀವಿ, ಅವ್ರಿಗೆ ಹೇಳಿದ್ದೀವಿ ಚಂದನ್ ಬರಲಿ ಬಿಡಲಿ, ಈ ಪಿಕ್ಚರು ಆಡಿಯೋ ಆಗಬೇಕು, ಅವ್ರು ಬಂದರೆ ಕಜ್ಜಾಯ, ಬರಲಿಲ್ಲ ಅಂದರೆ ಇಡ್ಲಿ ವಡೆ, ಆರಾಮಾಗಿರೋಣ. But will not force him, but we want Chandan for this movie release. ಅವರ ಮೊದಲನೇ ಪಿಕ್ಚರ್ ಇದು, ಒಂದು ಪಿಕ್ಚರ್ ಮಾಡಿ ರಿಲೀಸ್ ಆಗಿಲ್ಲ, ಬಟ್ ಇದು ಅವ್ರದ್ದು ಅಫಿಷಿಯಲಿ ಮೊದಲನೇ ಪಿಕ್ಚರ್ ಇದು. ಸೊ ಅವ್ರು ಬರಬೇಕು, ಇದ್ರ ಆಚೆ ಬರಬೇಕು ಅಂದರೆ Chandan if you has to come out of this ಖಿನ್ನತೆ ಅಂದರೆ ಹೆಚ್ಚು ಕೆಲಸ ಮಾಡಬೇಕು, ಹೆಚ್ಚು ವೀಡಿಯೋ ಮಾಡಬೇಕು, ಹೆಚ್ಚು ಟಿಕ್ಟಾಕ್ ಮಾಡಬೇಕು, ಹೆಚ್ಚು ಇನ್ಸ್ಟಾಗ್ರಾಮ್ ಮಾಡಬೇಕು, ಹೆಚ್ಚು ಇವೆಂಟ್ಸ್ ಮಾಡಬೇಕು, ಹೆಚ್ಚು ಪಿಕ್ಚರ್ ಆ್ಯಕ್ಟಿಂಗ್ ಮಾಡಬೇಕು. ತನ್ನನ್ನು ತಾನು ಬ್ಯುಸಿ ಇಟ್ಕೊಂಡಿದ್ರೆ ಬಿಗ್ ಬಾಸು ಜ್ಞಾಪಕ ಬರೋಲ್ಲ, ಹಳೇದು ಜ್ಞಾಪಕ ಬರೋಲ್ಲ, 2000 ಯುವ ದಸರಾನು ಜ್ಞಾಪಕ ಬರೋಲ್ಲ, ಕೋರ್ಟು ಜ್ಞಾಪಕ ಬರೋಲ್ಲ, ಡೈವರ್ಸು ಜ್ಞಾಪಕ ಬರೋಲ್ಲ. ಅದು ಜನರು ಪ್ರಶ್ನೆ ಕೇಳೋದು ಕಮ್ಮಿ ಆಗುತ್ತೆ. So we am advising ಆ Chandan, you have to come out of this, you have to work more, you have to keep busy. So be busy, come out and work more.
Last question sir, Chandan ಮತ್ತು ನಿವೇದಿತಾ ವಿಚಾರವಾಗಿ ನಿಮಗೆ ಬಂದಿರತಕ್ಕಂಥ ಮಾಹಿತಿನ, ಅಂದರೆ ಊಹಾಪೋಹನೇ ಇರಲಿ ಏನೇ ಇರಲಿ, ಯಾರ್ದು ತಪ್ಪು ಅಂತ ನಿಮ್ಗನ್ಸುತ್ತೆ? ನಮಗೆ ಬಂದಿರತಕ್ಕಂಥ, ಅಂದರೆ ನಮಗೂ ಕೇಳ್ಪಟ್ಟಿರ್ತಕ್ಕಂಥ ಊಹಾಪೋಹಗಳ ಪೈಕಿ ಒಂದು, ಮಗು ನನಗೆ ಬೇಡ ಅಂತದ್ದು ನಿವೇದಿತಾ ಅವರದು. ಚಂದನ್ಗೆ ಮಗು ಬೇಕು, ನಿವೇದಿತನಿಗೆ ನನಗೆ ಮಗು ಬೇಡ, ನಾನು ಇಷ್ಟು ಬೇಗ ಮಗು ಮಾಡ್ಕೊಳ್ಳಲ್ಲ ಅಂತಕ್ಕಂಥದ್ದು ಒಂದು. ಇನ್ನೊಂದು, ನಾನು ರೀಲ್ಸ್ ಮಾಡ್ತೀನಿ, ನೀನು ಎಷ್ಟೇ ಹೇಳಿದ್ರು ನಾನು ರೀಲ್ಸ್ ಮಾಡೋದನ್ನು ನಿಲ್ಲಿಸಲ್ಲ ಅನ್ನೋಂಥದ್ದು ಇನ್ನೊಂದು. ಇನ್ನೊಂದು, ನಿವೇದಿತಾ ಬದುಕಲ್ಲಿ ಯಾರೋ ಇನ್ನೊಬ್ರು ಕಲಾವಿದರು ಕನ್ನಡ ಇಂಡಸ್ಟ್ರಿಯವ್ರು ಬಂದಿದ್ದಾರೆ ಅನ್ನುವಂಥದ್ದು ಇಡೀ ಟ್ರೋಲ್ಸ್ ಪೇಜ್ಗಳಲ್ಲಿ ಟ್ರೋಲ್ ಆಗ್ತಿದೆ. ಬಹುಶಃ ನೀವು ಮೊಬೈಲನ್ನು ನೋಡಬೇಕಾದ್ರೆ ಆ ವಿಚಾರ ನಿಮ್ಮ ಗಮನಕ್ಕೂ ಬಂತ ಅನ್ನೋದು ನನ್ನ ಕೊನೆ ಕ್ವಶನ್.
ಕಾರಣ ಅನೇಕ ಇರ್ಬೋದು. ಇದೆಲ್ಲ ನೀವು ಹೇಳ್ತಾ ಇರೋದು ಆಧುನಿಕ ಜಗತ್ತಿನ ಮಹಿಳೆಯ ಪ್ರಾಬ್ಲಮ್. ದಿನಪತ್ರಿಕೆಗಳಲ್ಲಿ ನಾವು ನೋಡಿದ್ದೇವೆ, ಟಿಕ್ ಟಾಕ್ ಟ್ರೋಲ್ಸ್ ಮಾಡೋದ್ರಿಂದ ವಿಚ್ಛೇದನ ನೋಡಿದ್ದೇವೆ, ಸಾಮಾನ್ಯ ಜನರಲ್ಲೂ ನೋಡಿದ್ದೇವೆ. ಮಗು ಬೇಡ ಅನ್ನೋದು ಎಲ್ಲಿ ನಾನು ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಕೆಲಸ ಹೊಟ್ಟೋಗುತ್ತೆ, ನನ್ನ ತಾಯಿತನದಿಂದ ನನ್ನ ಸೌಂದರ್ಯ ಹಾಳಾಗುತ್ತೆ ಅನ್ನುವ ನೋವಲ್ಲಿ, ಕೊರಗಲ್ಲಿ ಅಥವಾ ಆ ಭ್ರಮೆಯಲ್ಲಿ ಮಾಡಿರ್ಬೋದು. ಆದರೆ ಇನ್ನೊಬ್ಬರು ಆ ವ್ಯಕ್ತಿ ಇದ್ದಾರೆ ಅಂತ ಹೇಳಿದ್ರಲ್ಲ, ಎಲ್ಲವೂ ಸರಿ ಯುದ್ಧದಲ್ಲಿ ಮತ್ತು ಪ್ರೇಮದಲ್ಲಿ. ಆದರೆ ಅವ್ರಿಗೂ ಡೈವರ್ಸ್ ಆಗಿ ಇವಳು ಡೈವರ್ಸ್ ಮಾಡಿಸಿದ್ರೆ ಅದಕ್ಕೆ ನಾನು ಜೈಕಾರ ಹೇಳ್ತಾ ಇದ್ದೆ. ಅವರು ಡೈವರ್ಸ್ ಆಗ್ದೇ ಇನ್ನೊಬ್ಬರು ಇನ್ನು ಡೈವರ್ಸ್ ಮಾಡಿಸೋದಿದೆಯಲ್ಲ, ಅದು ಮಹಾ ಪಾಪದ ಕೆಲಸ, ಹುಳಿ ಹಿಂಡೋ ಕೆಲಸ.
ನಿಮ್ಮ ಸಪೋರ್ಟ್ ಕೊನೆಗೆ ಯಾರ ಪರವಾಗಿ ಸರ್, ನಿವೇದಿತನ್ಗ ಚಂದನ್ಗ?
ಎರಡು ಜೋಡಿ ಪರವಾಗಿ. ಎರಡು ಜೋಡಿನೂ ನನಗೆ ತುಂಬ ಬೇಕಾದವರು, ನನಗೆ ಪರಿಚಯ ಇದ್ದವರು, ಒಡನಾಟ ಇದೆ, ಮಾತುಕತೆ ಇದೆ. ಒಂದು ತುಂಬ ಪವರ್ ಕ್ಯೂಟ್ ಕಪಲ್, ತುಂಬ ಯಂಗ್ ಇದ್ದಾರೆ ಅವರು, they are very young. So ಜೊತೆ ಡೈವರ್ಸ್ ಆದಮೇಲೆ ಜೊತೆ ಸೇರಿರೋದು ತುಂಬ ಉದಾಹರಣೆ ಇದೆ, ಮತ್ತು ಜೊತೆಗೆ ಸೇರ್ಬೋದು. ಒಳ್ಳೇದಾಗಲಿ ಅವ್ರಿಗೆ ಅಂತ ಹಾರೈಸ್ತಾ ಇದ್ದೀನಿ. ನಮ್ಮ ಪಿಕ್ಚರ್ಗೆ ನೀವು ಬರಬೇಕು, ವಿದ್ಯಾರ್ಥಿ ವಿದ್ಯಾರ್ಥಿನಿ ಪಿಕ್ಚರ್ಗೆ ಆಡಿಯೋ ರೈಟಿಗೆ ಅವತ್ತು ನಾನು ಕರ್ಕೊಂಡೇ ಬರ್ತೀನಿ ಚಂದನ್ನ. ಜೂನ್ 15, ಇನ್ನು 5 ದಿನ 6 ದಿನ ಇದೆ, ಖಂಡಿತವಾಗಿ ಕರ್ಕೊಂಡ್ಬರ್ತೀನಿ ಅವನ್ನ.
Thank you so much sir.
Thank you.
ಇದಿಷ್ಟು Prashanth Sambargi ಸರ್ ಅವರ ಮಾತುಗಳಾಗಿತ್ತು. ಡಿವೋರ್ಸ್ ಆದಮೇಲೆ ಒಟ್ಟಿಗೆ ಬದುಕಬಾರ್ದು ಅನ್ನೋಂಥದ್ದೇನಿಲ್ಲ, ಒಟ್ಟಿಗೆ ಬದುಕಬೋದು. ಬಟ್ ಯಾವುದೇ ಹೆಣ್ಣಿರಲಿ ಅಥವಾ ಯಾವುದೇ ಗಂಡಿರಲಿ, ಅವರು ಡಿವೋರ್ಸ್ ಆಗಿದ್ರೆ ಇನ್ನೊಂದು ಸಂಸಾರವನ್ನು ಹೊಡೆಯೋದಕ್ಕಾಗ್ತಿದೆ. ಅವ್ರದ್ದೇ ಡಿವೋರ್ಸ್ ಆಗಿಲ್ಲ, ಅವರಿಗೆ ಹೆಂಡತಿ ಮಕ್ಕಳು ಎಲ್ಲವೂ ಇದ್ದ ಮೇಲೆ ಇನ್ನೊಂದು ಸಂಸಾರವನ್ನು ಹೊಡಿತಕ್ಕಂಥದ್ದು ತಪ್ಪು ಅನ್ನುವಂಥದ್ದನ್ನು ಅವರ ಅಭಿಪ್ರಾಯ ವ್ಯಕ್ತಪಡಿಸೋದ್ರ ಜೊತೆಗೆ ಗಂಡು ಮಕ್ಕಳಾಗಿ ಹುಟ್ಟೋದೇ ಶಾಪ ಅಂತಿದ್ದಾರೆ.
ಅದಕ್ಕೆ ಸಾವಿರಾರು ಕಾರಣಗಳಿದೆ. ಅಂದರೆ ಹೆಣ್ಮಕ್ಳು ಹತ್ತ ತಕ್ಷಣ ಎಲ್ಲರೂ ಹೆಣ್ಮಕ್ಳಿಗೆ ಸಪೋರ್ಟಿಗೆ ನಿಂತ್ಕೊಳ್ತಾರೆ, ಗಂಡು ಮಕ್ಳಿಗೆ ಯಾರೂ ನಿಲ್ಲಲ್ಲ. ಬಟ್ ತಪ್ಪು ಇಬ್ಬರಲ್ಲೂ ಇರುತ್ತೆ, ಆದರೆ ಹೆಚ್ಚು ತಪ್ಪುಗಳನ್ನು ಗಂಡು ಮಕ್ಳ ಮೇಲೆ ಹಾಕ್ಬಿಟ್ಟು ಡಿವೋರ್ಸ್ ತಗೊಳ್ಳೋದ್ರಲ್ಲಿ ಹೆಣ್ಮಕ್ಳು ಮೇಲುಗೈ ಇದ್ದೀವಂತೆ. ಸೊ ಪಾಪ್ ಕಲ್ಚರು ಅಥವಾ ಫಾರಿನ್ ಸಂಸ್ಕೃತಿ ಕನ್ನಡದಲ್ಲಿ ಬರಬಾರ್ದು ಅಂದರೆ ಇಂಡಿಯಾದಲ್ಲಿ ಬರಬಾರ್ದು. ಹಿಂದೂ ಸಂಸ್ಕೃತಿಯನ್ನು ಉಳಿಸೋ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕು, ಎಲ್ಲರೂ ಸಂಬಂಧಗಳಿಗೆ ಬೆಲೆ ಕೊಡಬೇಕು ಅಂತಕ್ಕಂಥದ್ದು Prashanth Sambargi ಸರ್ ಅವ್ರ ಮಾತುಗಳಾಗಿತ್ತು. ಬಟ್ chandan shetty ಅವ್ರನ್ನ ಕರ್ಕೊಂಡು ಬರ್ತೀನಿ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾದ ನಿರ್ದೇಶಕರು, ನಿರ್ಮಾಪಕರು, ಆ ಸಿನಿಮಾ ಗೆಲ್ಲಬೇಕು. ಆ ಸಿನಿಮಾ ಹೀರೋ ಆಗಿ ಚಂದನ್ ಇಂಟ್ರೊಡ್ಯೂಸ್ ಆಗ್ತಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೊಡ್ಯೂಸರ್ ಎಲ್ಲೆಲ್ಲಿಂದನೋ ದುಡ್ಡು ತಂದು, I mean ಕೋಟಿಗಟ್ಟಲೆ ಎಲ್ಲೋ ಲೋನ್ ತೆಗೆದೋ, ಚಕ್ರ ಬಡ್ಡಿಗೋ ಬಡ್ಡಿಗೋ ಎಲ್ಲೋ ತಂದು ಸಿನಿಮಾ ಮಾಡಿರ್ತಾರೆ. ಆ ಸಿನಿಮಾ ಉಳಿಬೇಕು, ಒಬ್ಬ ಪ್ರೊಡ್ಯೂಸರ್ ಉಳಿಬೇಕು ಅಂತಂದ್ರೆ ನಾಯಕ ನಟನಾಗಿದ್ದಕ್ಕಂಥವ್ರು ಅವರ ವೈಯಕ್ತಿಕ ಬದುಕಲ್ಲಿ ಏನೇ ಇರಲಿ, ಅದು ಸಾವಿರ ಇರಲಿ, ಒಬ್ಬ ಪ್ರೊಡ್ಯೂಸರ್ ಪರವಾಗಿ ನಿಲ್ಲಬೇಕು, ನಾನು ನಿಲ್ಲಿಸ್ತೀನಿ ಅನ್ನುವಂಥ ಮಾತುಗಳನ್ನು ಹೇಳ್ತಿದ್ದಾರೆ ಪ್ರಶಾಂತ್ ಸರ್. ನೋಡೋಣ, ಆಡಿಯೋ ರಿಲೀಸ್ಗೆ ಚಂದನ್ ಬರ್ತಾರಾ? ಅವರ ವೈಯಕ್ತಿಕ ಬದುಕಿನಲ್ಲಿ ಬಂದಂಥ ಮೂರನೇ ವ್ಯಕ್ತಿ ಯಾರು, ಅವರ ಸಂಸಾರ ಹಾಳೋಗೋದಕ್ಕೆ ಕಾರಣ ಆಗಿರ್ತಕ್ಕಂಥ ಆ ವ್ಯಕ್ತಿ ಯಾರು ಅನ್ನೋಂಥ ಅವರೇ ಹೇಳ್ತಾರಾ, ಅಥವಾ ಪ್ರಶಾಂತ್ ಸರ್ ಅವರಿಂದ ಬಾಯಿ ಬಿಡಿಸಿ ಅಸಲಿಯತ್ತೆ ಏನು ಅನ್ನೋದನ್ನ ಇಡೀ ಜಗತ್ತಿಗೆ ಅರಿವಿಡ್ತಾರ ಅನ್ನೋದನ್ನ ನೋಡಬೇಕಾಗತ್ತೆ. ಇದು ಪ್ರಶಾಂತ್ ಸರ್ ಅವ್ರ ಮಾತುಗಳಾಗಿತ್ತು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.